ನಾವು ಎಲ್ಲರಿಗೂ ಪರಿಚಯ ಇದೀವಿ ಆಲ್ರೆಡಿ. ಎಲ್ಲರಿಗೂ ಕೇಸ್ ಅಂತ ನಾವು ನಾವು ಈ, ಸುಮಾರು ಈಗ ಎರಡು ಸಾವಿರದ ಹತ್ತೊಂಬತ್ತರಿಂದ ಧ್ಯಾನ ಮಾಡ್ತಿದ್ವಿ. ಧ್ಯಾನ ನಮ್ಮ ಬಸವಜಿಯವರ ಒತ್ತಾಯದ ಮೇರೆಗೆ. ಅದಕ್ಕಿಂತ ಮುಂಚೆ ಎರಡು ಸಾವಿರದ ಹದಿನೈದು ಹದಿನಾರರಿಂದ ಸ್ಟಾರ್ಟ್ ಆಗಿತ್ತು ಇದು.
ನಮ್ಮಂತ ಏರಿಯಾ ಹೋಗ್ತಾರೆ.
ಇಲ್ಲಿ ನಮ್ಮ ಕ್ಯಾಂಪಲ್ಲಿ ಎಲ್ರಿಗೂ ಆಲ್ಮೋಸ್ಟ್ ಆಲ್ ಒಂದು ನೈಂಟಿ ಪರ್ಸೆಂಟ್ ಎಲ್ರಿಗೂ ಪರಿಚಯ ಇದೆ. ಎಲ್ಲ ಧ್ಯಾನ ಮಾಡ್ತಾರೆ, ಗುಪ್ತ ಮಾಡ್ತಾರೆ, ಕೆಲವರು ಬಹಿರಂಗ ಬಹಿರಂಗ ಮಾಡ್ತಾರೆ. ಬಟ್ ನಮಗೆ ತಲೆ ಹೋಗಿದ್ದಿಲ್ಲ ಇದು. ಆದರೆ ನಮ್ಮ ಬಸ ಬಸವಣ್ಣವರು ನಮ್ಗೆ ಅವಾಗ ಹೇಳ್ತಿದ್ರು, ಚೆನ್ನಾಗಿದೆ ಸಿದ್ಧಯೋಗ ಧ್ಯಾನ, ಇದು ಮಾಡ್ರಿ ಮಾಡ್ರಿ ಅಂತೇಳಿ. ನಾವು ಅದೇ ಕಷ್ಟ ಬಂದಾಗ ವೆಂಕಟರಮಣ ಅಂತೇಳಿ ನಾವು ತಲೆ ಹೋಗಲಿಲ್ಲ. ಬಟ್ ಯಾವಾಗ ಆಗೋಯ್ತಂದ್ರೆ ಎರಡು ಸಾವಿರದ ಹತ್ತೊಂಬತ್ತು ಕೋವಿಡ್ ಕೋವಿಡ್ ಬಂದಾಗ ಅವಾಗ ನಾವು ಹೊರಗಡೆ ಡ್ಯೂಟಿ ಹೋದ್ರೆ ಹದಿನೈದು ಸಾವಿರ ಕ್ವಾರಂಟೈನ್ ಇರ್ತಿದ್ವಿ. ಮತ್ತು ಬರೀ ಇದೇ ಆಗ್ತಿತ್ತು ನಮ್ಮದು. ಒಂದು ಎರಡು ಸಾವಿರ ಹೊರಗೆ ಹೋಗುತ್ತೆ, ಹದಿನೈದು ಸಾವಿರ ಒಳಗಿರೋದು ಇದೇ ಆಗ್ತಿತ್ತು. ಆ ಒಂದು ಸಂದರ್ಭದಲ್ಲಿ ನಮಗಿದು ಸಿದ್ಧಯೋಗ ಧ್ಯಾನ ಮಾಡಿದ್ರೆ ಒಂದು ಧೈರ್ಯ, ಒಂದು ಭಯ ಹೋಗುತ್ತೆ ಅನ್ನೋ ಅನ್ನೋ ಒಂದು ದೃಷ್ಟಿಯಿಂದ ನಾವು ಅವಾಗ ಮನಸ್ಸಿಗೆ ತಗೊಂಡ್ವಿ. ಸ್ವಲ್ಪ ತಗೊಂಡು ಪ್ರಥಮ ಬಾರಿಗೆ ನಮ್ಮ ಹೇಮಣ್ಣ, ನಾನು, ಬಸಣ್ಣವರು ನಮ್ಮ ಮನೆಗೆ ಮಾಡಿದ್ವಿ ಧ್ಯಾನನ. ಪ್ರಥಮ ದಿವಸನೇ ನಮಗೆ ವಿಶೇಷವಾದ ಅನುಭವಗಳು, ಏಳುಪೀಳುಗಳು ಅವೆಲ್ಲ ವಿಚಿತ್ರ ಆದವು. ಅವಾಗ ನಮಗೆ ಅವಾಗ ವಿಚಿತ್ರ ಆದಷ್ಟು ನಮ್ಮ ಹೇಮಣ್ಣವರಿಗೆ ಒಂದು ಅರ್ಧ ಅಡಿ ಧ್ಯಾನದಿಂದ ಬಾಡಿನ ಮೇಲೆ ಬಿತ್ತು ಈ ನಮ್ಮ ಹೇಮಣ್ಣವರಿಗೆ. ಅವಾಗ ಏನೋ ಒಂದು ವಿಶೇಷ ಇದೆ ಅಂತೇಳಿ ಹೇಮಣ್ಣವ್ರಿಗೆ ಗೊತ್ತಾಯ್ತು. ಆಮೇಲೆ ಹೇಮಣ್ಣವ್ರು ಏನು ಮಾಡಿದ್ರು, ಅವ್ರ ಮನೆಗೆ ಮಾಡಕ್ಕೆ ಪ್ರಥಮ ಬಾರಿ ನಮ್ಮ ಮನೆ ಮಾಡಿದ್ದು.
ಭೂಮಿಯಿಂದ ಒಂದಡಿ ಮೇಲೆ.
ಹಾ, ಒಂದು ಒಂದಡಿ ಮೇಲೆ ಬಾಡಿ ಇದ್ದಿತ್ತು ಒಂದು ಧ್ಯಾನದಲ್ಲಿ ಪ್ರಥಮ ಬಾರಿಗೆ. ಆವಾಗ ಅವ್ರು ಅಲ್ಲಿ ಇದ್ರಾಗ ಏನಾಯ್ತು ಅಂತೇಳಿ ಅವ್ನು ಮತ್ತೆ ಒಳ್ಳೆ ನಮ್ಮ ನಮಗೆ ಬರಲಿಲ್ಲ. ಅಂದ್ರೆ ಧ್ಯಾನ ಅವ್ರ ಮನೆಗೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು ಅವಾಗಿಂದ. ಅವಾಗ ಹಿಂಗೆ ಆಯ್ತು, ಹಿಂಗೆ ಆಗಿ ಆಗಿ ನಾವು ಧ್ಯಾನ ಮಾಡಿದ್ವಿ. ಹಾಗೆ ಮಾಡ್ತಾ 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 ಆ, ನಮಗೆ ನನಗೆ ಒಂದು ಭಯ ಇತ್ತು. ಏನೋ ಜೀವನದಲ್ಲಿ ಒಂಥರ ಭಯ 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 ಇತ್ತು. ಮೇನ್ ನನಗೆ ಅದು ಭಯ ಅಂತ ಸಿದ್ಧಿಯಾಗಿ ಬಂದ್ಮೇಲೆ ಹೊರಟೋಯ್ತು.